ಇದೀಗ ತೀರ್ಥಹಳ್ಳಿ, ಬೀದರ್ ಎರಡು ಕಡೆ ಜನಿವಾರವನ್ನು, ಯಜ್ಞೋಪವೀತವನ್ನು ತೆಗೆಸಿದ್ದ ಘಟನೆಯನ್ನು ಕೇಳಿ ನಮಗೆ ಬಹಳ ಆಘಾತವಾಗಿದೆ. ಇದು ವ್ಯವಸ್ಥಿತವಾದಂಥ ಒಂದು ಕುತಂತ್ರವೂ ಇರಬಹುದು ಅಂತ ನಮಗೆ ಅನಿಸ್ತಾ ಇದೆ. ಇದು ಮಾತ್ರ ಅಲ್ಲ, ಇಂತಹ ಅನೇಕ ಘಟನೆಗಳು ಸರಣಿಯಾಗಿ ಈಗ ನಡೆಯಲಿಕ್ಕೆ ಪ್ರಾರಂಭ ಆಗಿದೆ. ಒಟ್ಟಿಗೆ ನೋಡುವುದಾದರೆ ಹಿಂದೂಗಳನ್ನು, ಸನಾತನ ಧರ್ಮ ಅನುಯಾಯಿಗಳನ್ನು ಕೆಣಕತಕ್ಕಂತಹ ಒಂದು ಬಹಳ ದುಷ್ಟ ಪ್ರವೃತ್ತಿ ಎಲ್ಲ ಕಡೆ ಕಾಣಸಿಗ್ತಾ ಇವೆ. ಸರ್ಕಾರ ಈ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ಯಾರು ದುಷ್ಟರಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡುವುದು ಸರ್ಕಾರದ ಮುಖ್ಯ ಕರ್ತವ್ಯವಾಗಿದೆ. ಮುಂದೆ ಇದೇ ಬೆಳೆದು ಬೆಳೆದು ದ್ವೇಷಗಳು, ಸಂಘರ್ಷಗಳು ಇದೆಲ್ಲ ಬೆಳೆಯಲಿಕ್ಕೆ ಸಾಧ್ಯವಿದೆ. ಆದ್ದರಿಂದ ಮೂಲದಲ್ಲೇ ಇದನ್ನು ಸರಿ ಮಾಡುವುದು ಅದು ಜಾಣತನ. ಈ ದೃಷ್ಟಿಯಲ್ಲಿ ಈ ಎರಡು ಘಟನೆಗಳನ್ನು ಬಹಳ ಗಂಭೀರವಾಗಿ ಸರ್ಕಾರ ಸ್ವೀಕಾರ ಮಾಡಬೇಕು. ಸಂಬಂಧಪಟ್ಟಂತಹ ಮಂತ್ರಿಗಳು, ಅಧಿಕಾರಿಗಳು ಇದನ್ನು ಬಹಳ ಗಂಭೀರವಾಗಿ ಪರಿಗಣನೆ ಮಾಡಿ ಕಾನೂನು ಪ್ರಕಾರ ಈ ಒಂದು ತಪ್ಪನ್ನು ಮಾಡಿದಂತಹ, ಒಂದು ದುಷ್ಟತನವನ್ನು ತೋರಿಸಿದಂತಹ ಆ ವ್ಯಕ್ತಿಗೆ ತಕ್ಕದಾದಂತಹ ಶಿಕ್ಷೆ ಆಗಬೇಕು. ಆ ವ್ಯಕ್ತಿ ಯಾರು ಎಂಬುದನ್ನು ಸ್ಪಷ್ಟಪಡಿಸಬೇಕು. ಇದು ಯಾರೋ ಮಾಡಿದರು ಎಂಬುದಾಗಿ ಆಗಬಾರದು. ಆ ವ್ಯಕ್ತಿಗೆ ಮುಂದೆ ಇಂತಹ ತಾನು ದುಷ್ಟ ಕಾರ್ಯವನ್ನು ಮಾಡಬಾರದು ಎಂಬಂತಹ ಪಶ್ಚಾತ್ತಾಪವೂ ಕೂಡ ಬರುವ ಹಾಗೆ ಆಗಬೇಕು. ಈ ದೃಷ್ಟಿಯಲ್ಲಿ ಶಿಕ್ಷಣ ಮಂತ್ರಿಗಳು, ಶಿಕ್ಷಣ ಅಧಿಕಾರಿಗಳು, ಸರ್ಕಾರ ಬೇಗನೆ ಎಚ್ಚೆತ್ತುಕೊಂಡು ಈ ಘಟನೆಯನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಇನ್ನು ಮುಂದೆ ಇದು ಮರುಕಳಿಸದಂತೆ ಮಾಡತಕ್ಕಂತಹ ಜವಾಬ್ದಾರಿ ಸರ್ಕಾರದ್ದು ಅಂತ ಹೇಳಿ ನಾವು ಇದನ್ನು ಬಹಳ ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೇವೆ.